ಮಾರುತ ಡೇಟ್ ಅನೌನ್ಸ್ ಮಾಡಿ ಪದ್ರ ಆಗಿ ಮೂರುವ ಮುಂದಕ್ಕೆ ಹೋಗಿ ಕೇಳಿಸ್ತಾ ಇದೆಯಾ ಇದೆಯಾ ಇಪ್ಪತ್ತೊಂದಕ್ಕೆ ಪ್ರೇಕ್ಷಕರ ಮುಂದೆ ಮಾರುತ ಈ ಮಾರುತ ಇದರ ಹಿಂದೆ ದೊಡ್ಡ ಕಥೆನೂ ಇದೆ ಒಂದು ವರ್ಷದ ಹಿಂದೆ ಇದು ಶುರು ಆಯಿತು ಈ ಸಿನಿಮಾದ ಉದ್ದೇಶ ಒಂದೇ ಆಗಿತ್ತು ಮಂಜಣ್ಣ ಶ್ರೇಯಸ್ ಅವ್ರಿಗೆ ಒಂದು ಸಿನಿಮಾ ಮಾಡಬೇಕು ಸಿನಿಮಾ ಮಾಡೋದಲ್ಲ ಆ ಹುಡುಗನ ಒಳ್ಳೆ ಕಲಾವಿದನಾಗಿ ತೋರಿಸ್ಬೇಕು ಅವ್ರಿಗೋಸ್ಕರ ಸಿನಿಮಾ ಮಾಡ್ತಾ ಇದ್ವಿ ಇಡೀ ಚಿತ್ರ ತಂಡ ಇಡೀ ಚಿತ್ರ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಒಂದೇ ಗುರಿ ಇಟ್ಕೊಂಡು ಕೆಲಸ ಮಾಡಿದ್ದು ಆ ಹುಡುಗನ ನಿರ್ಸೋದಕ್ಕೋಸ್ಕರ ಅದೊಂದೇ ಕಾರಣ ಇನ್ಯಾವ ಕಾರಣ ಇಲ್ಲ ದುನಿಯಾ ವಿಜಯ್ ಅವರು ಬಂದು ಈ ಸಿನಿಮಾ ಕೆಲಸ ಮಾಡಿದ್ದು ಇನ್ನೊಂದು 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 ಏನೇ ಆಗಿದ್ರು ಕೂಡ ಅದಕ್ಕೆ ಒಂದೇ ಕಾರಣ ನಾನು ಸಲ ತುಂಬಾ ಕಠಿಣವಾದ ನಿರ್ಧಾರ ತಗೊಂಡಿರ್ತೀನಿ ಅದಕ್ಕೂ ಅದೇ ಕಾರಣ ಅದು ತುಂಬಾ ಕಠಿಣವಾಗಿದ್ರು ಕೂಡ ಅದ್ರ ಹಿಂದೆ ಬಹಳ ಸತ್ಯ ಇರುತ್ತೆ ಅದರಿಂದ ಒಂದಷ್ಟು ನೋವುಗಳು ಬೇಸರ ಆಗಿರುತ್ತೆ ಬಟ್ ಗುರಿ ಒಂದೇ ನಾವು ಎಲ್ಲಿ ಮುಟ್ಟಬೇಕು ಅಂತ ಇರ್ತೀವಿ ಅಲ್ಲಿ ಮುಟ್ಟಬೇಕು ಅನ್ನೋವಾಗ ಹಲವಾರು ಅಡೆತಡೆಗಳು ಇದ್ದಾಗಲೂ ಕೂಡ ಗುರಿ ಮುಟ್ಟೋದ್ರ ಕಡೆ ಗಮನ ಇರಬೇಕು ಹೊರತು ಬೇರೆದ್ರ ಕಡೆ ಗಮನ ಇರಬಾರ್ದು ಅನ್ನೋದು ಗುರಿಕಾರನ ಲಕ್ಷ್ಯ ಆಗಿರುತ್ತೆ ಆ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ ಚಿತ್ರ ಇವತ್ತು ಆ ರಿಸಲ್ಟ್ ಕೊಟ್ಟಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಹಾಗಾಗಿ ಎಲ್ರೂ ಕೂಡ ಸಂತೃಪ್ತರು ಈಗ ಸಿನಿಮಾ ನೋಡಿದ ಚಿತ್ರತಂಡ ನಿರ್ಮಾಪಕರು ನನ್ನ ಗಳು ಇಡೀ ಸಿನಿಮಾದಲ್ಲಿ ಗಳು ತುಂಬಾ ಕಷ್ಟಪಟ್ಟಿದ್ದಾರೆ ಸುರೇಶ್ ಆಗ್ಬೋದು ಎಡಿಟ್ ಆಗ್ಬೋದು ಕ್ಯಾಮ್ರಾಮನ್ ಆಗ್ಬೋದು ಪ್ರತಿಯೊಬ್ರು ಕೂಡ ಬಹಳ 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 ಕಷ್ಟಪಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ಕೊತೀನಿ ಅದಾದ ನಂತರ ಕಲಾವಿದರು ಆಗಲಿ ಮಂಜ ಹೇಳ್ತಾ ಇದ್ರು ಕಲಾವಿದರ ಲಿಸ್ಟು ಲಿಸ್ಟ್ ಯಾರು ಬೇಕಾದ್ರೂ ಕೊಡಬಹುದು ಕರ್ಕೊಂಬಂದು ಕೊಡ್ಬೇಕಲ್ಲ ಪ್ರೊಡ್ಯೂಸರ್ ಆ ಕೊಡ್ಬೇಕಲ್ಲ ಎಷ್ಟು ಈ ಸಣ್ಣ ಪಾತ್ರಕ್ಕೆ ಅವ್ರಿಗೆ ಅವರೆಲ್ಲ ಯಾಕೆ ಈ ತರದ್ದೆಲ್ಲ ಬರುತ್ತೆ ಅವ್ರು ಏನು ಮಾತಾಡಿಲ್ಲ ಲಿಸ್ಟ್ ಕೊಡಿ ಡೇಟ್ ಕೊಡಿ ಇಷ್ಟೇ ಕೇಳ್ತಾ ಇದ್ದಿದ್ದು ನಾನು ಯಾರನ್ನ ಕೇಳಿದಿನೋ ಅವ್ರನ್ನೆಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ ಒಂದೇ ಒಂದು ಶರತ್ ಸರ್ ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ ಐವತ್ತು ಸಿನಿಮಾ ಐವತ್ತೊಂದನೇ ಸಿನಿಮಾ ನನಗೆ ಆಶ್ಚರ್ಯ ಅವ್ರ ತಂದೆ ಜೊತೆ ಕೆಲಸ ಮಾಡಿಲ್ಲ ನಾನು ಯಾಕಿದೆ ಇವರು ಇದ್ರೆ ಕೆಲಸನೇ ಮಾಡಿಲ್ವಲ್ಲ ಯಾಕೆ ಆಗ್ಲಿಲ್ಲ ಈ ಸಿನಿಮಾದಲ್ಲಿ ಮಂಜೆ ಹೇಳಿದ್ರು ಶರತ್ ಅವ್ರನ್ನ ಹಾಕೋಣ ನನ್ಗೇನು ಅಂದ್ರೆ ಅವರು ನೋಡಿರೋದೆಲ್ಲ ವಿಲ್ಲನ್ ಪಾತ್ರ ಇದು ತುಂಬಾ ಒಳ್ಳೆ ತಂದೆ ಭಾವನಾತ್ಮಕ ಜೀವಿ ಅವ್ರ ತಂದೆ ಈ ಸಿನಿಮಾದಲ್ಲಿ ಹೇಗೆ ಇವ್ರಿಗೆ ಸೋಟ್ ಆಗತ್ತೆ ಹೇಗೆ ಒಂದು ನಂಬಿಕೆ ಇತ್ತು ರಂಗಭೂಮಿ ಕಲಾವಿದರು ರಂಗಭೂಮಿ ಕಲಾವಿದರಿಗೆ ಬ್ರ್ಯಾಂಡೇ ಇರೋದಿಲ್ಲ ಅವ್ರು ಮಾಡಿದ್ದೆಲ್ಲ ಬ್ರ್ಯಾಂಡೇ ಅದೊಂದು ನಂಬಿಕೆ ಇತ್ತು ಆಮೇಲೆ ಅವರು ಮೊದಲನೇ ಸಲ ನನ್ನ ಸಿನಿಮಾಗೆ ಬರ್ತಾರಲ್ಲ ತುಂಬಾ ಜನ ಹೆದರ್ ಸಿಗ್ತಾರೆ ಯಾಕಂದ್ರೆ ಬಹಳಷ್ಟು ಕೆಲಸ ಮಾಡಿದ್ದಾರೆ ಹೇ ಎಸ್ ನಾರಾಯಣ ಸಿನಿಮಾ ಹೋಗ್ಬೇಡ ಅಂತ ಹಾಗಾಗಿ ಎಷ್ಟೋ ಸಿನಿಮಾ ರಂಗಾಯಣರಿಗೂ ಬಿಗಿನಿಂಗ್ ಬಿಟ್ಬಿಟ್ಟಿದ್ರು ನನ್ನ ಸಿನಿಮಾ ಪಾಠೇ ಮಾಡಿರಲಿಲ್ಲ ಅವ್ರು ತಡವಾಗಿ ಬಂದ್ರು ತುಂಬಾ ಸಿನಿಮಾಗಳು ಮಾಡಲಿ ಬಟ್ ಶರತ್ ಪರಿಕಾಶ್ ಅವರು ಆ ಏನ್ ಪಾತ್ರ ಇತ್ತು ಆ ಪಾತ್ರ ನಾವು ಹೇಗೆ ಅನ್ಕೊಂಡಿದ್ವಿ ಅದಕ್ಕಿಂತ ಅದ್ಭುತವಾಗಿ ಆ ಪಾತ್ರಕ್ಕೆ ಜೀವ ತುಂಬಿ ಇವತ್ತು ಸಿನಿಮಾ ಯಾರೇ ನೋಡಿದ್ರು ಕೂಡ ನಿಮ್ಮ ಸೀನಲ್ಲಿ ಕಣ್ಣು ಹುದ್ದೆ ಆಗಿದೆ ಎಂದು ಬರೋದೇ ಇಲ್ಲ ಅಷ್ಟು ಒಳ್ಳೆ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಇನ್ಫ್ಯಾಕ್ಟ್ ನಾನೇ ಎಡಿಟಿಂಗ್ ರೂಮಲ್ಲಿ ನಮ್ಮ ಎಡಿಟ್ರು ನಾವು ಇಬ್ಬರೇ ಕೂತ್ಕೊಂಡು ಎಡಿಟ್ ಮಾಡೋವಾಗಲೂ ನಾವು ತುಂಬಾ ಎಮೋಷನ್ ಆಗಿ ಶಾರ್ಟ್ ಬೈ ಶಾರ್ಟ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಸರ್ ಬಟ್ ನೀವು ಪ್ರತಿ ಬಗ್ಗೆ ತುಂಬಾ ಸಣ್ಣ ಪಾತ್ರ ಮುಂದಿನ ದಿನಗಳಲ್ಲಿ ಒಳ್ಳೆ ಇನ್ನೂ ದೊಡ್ಡ ಪಾತ್ರಗಳು ಮಾಡೋಣ ಇನ್ನು ಸ್ಟೇಸ್ ಬಗ್ಗೆ ನಾನು ಹೇಳಿದ್ದೀನಿ ಆ ಹುಡುಗನಿಗೆ ಉತ್ಸಾಹ ಇದೆ ಉತ್ಸಾಹ ಇದೆ ಉತ್ಸಾಹ ತಲ್ಲೀನತೆ ಶ್ರದ್ಧೆ ಇವೆಲ್ಲ ಇಲ್ಲ ಅಂದ್ರೆ ಇಲ್ಲಿ ಏನು ಮಾಡಕ್ಕಾಗತ್ತೆ ಯಾಕೆಂದ್ರೆ ಸಿನಿಮಾ ಅನ್ನೋದು ಮಾಯೆ ಸಿನಿಮಾ ಮಾಯೆ ಇದು ಇಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಯಾರು ಸ್ಟಾರ್ ಗಳಾಗ್ತಾರೆ ಸ್ಟಾರ್ ಆದವ್ರಿಗೆ ಗೊತ್ತಿಲ್ಲ ಈಗ ಸ್ಟಾರ್ ಆಗಿದ್ದ ದುನಿಯಾ ಸರ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅವ್ರು ಎಷ್ಟು ನೊಂದಿದ್ದಾರೆ ಎಷ್ಟು ಚಪ್ಪಲಿ ಸೋಸ್ಕೊಂಡಿದ್ದಾರೆ ಎಷ್ಟು ಬೆವರಿಡಿಸಿದ್ದಾರೆ ಅವರು ಮತ್ತು ಸ್ಟಾರ್ ಆಗಿದ್ದಾರೆ ಅವರ ಡೇಟ್ಗೋಸ್ಕರ ನಿರ್ಮಾಪಕರು ಹೋಗೋರು ಮನೆ ಬಾಗಿಲು ನಿಂತೋತಾರೆ ಆದ್ರೆ ಈ ಸ್ಟಾರ್ ಆಗೋದಕ್ಕೆ ಟೆಕ್ನಿಕ್ ಏನಾದ್ರು ಗೊತ್ತಿದ್ಯಾ ಯಾವ ಸ್ಟಾರ್ಗೂ ಗೊತ್ತಿಲ್ಲ ಗೊತ್ತಿದ್ದಿದ್ರೆ ಅವರು ಇನ್ಸ್ಟಿಟ್ಯೂಟ್ ಮಾಡ್ತಿದ್ರು ಬರೋರೆಲ್ಲ ಸ್ಟಾರ್ ಆಗಿಬಿಡ್ತಾ ಇದ್ರು ಅದೊಂದು ಮಾತ್ರ ಗುಟ್ಟಾಗಿ ಇಟ್ಟಿದೆ ಈ ಸಿನಿಮಾ ಅದೇ ಅರ್ಥ ಆಗಲ್ಲ ನೋಡಿ ಕ್ಯಾಮರಾ ಮುಂದೆ ಬರ್ಬೇಕಾದ್ರೆ ತುಂಬಾ ಅದೃಷ್ಟ ಯಾವ್ದು ರಮೇಶ್ ಸರ್ ನಾವು ಮಾತಾಡ್ತಿರ್ತೀವಿ ಮೂರು ಕೋಟಿ ಜನಸಂಖ್ಯೆ ಇದ್ದಾಗ ಒಬ್ಬರೇ ಒಬ್ರು ಸೂಪರ್ ಸ್ಟಾರ್ ಆಗಿದ್ರು ರಾಜ್ಕುಮಾರ್ ಅವರು ಅಣ್ಣ ಒಬ್ಬರೇ ಇದ್ರು ಯಾಕೆ ಬೇರೆ ಕಲಾವಿದರು ಇದ್ರಲ್ಲ ಯಾಕೆ ಆಗ್ಲಿಲ್ಲ ಅದೇ ಅದೇ ಆಶ್ಚರ್ಯ ಅದು ಗೊತ್ತೇ ಇಲ್ಲ ಇವತ್ತ ನಾನು ಐವತ್ತು ಸಿನಿಮಾ ಮಾಡಿದೀನಿ ನನಗೂ ಗೊತ್ತಿಲ್ಲ ಒಂದು ಕಥೆ ಮಾಡ್ಕೋತೀವಿ ಸ್ಕ್ರೀನ್ಪ್ಲೇ ಮಾಡ್ಕೋತೀವಿ ಎಲ್ಲ ಕೆಲಸ ಮಾಡ್ತೀವಿ ಆದ್ರೆ ಈ ಸಿನಿಮಾ ಇಪ್ಪತ್ತೈದು ವಾರ ಹೋಗುತ್ತಾ ನಮಗೆ ಗೊತ್ತಿಲ್ಲ ಗ್ಯಾರಂಟಿ ಇಲ್ಲ ಯಾರಿಗೂ ಕೂಡ ಬಂಗಾರದ ಮನುಷ್ಯ ನೂರ ನಾಲ್ಕು ವಾರ ಓಡಿದಂತ ಒಂದು ಸಿನಿಮಾ ಪ್ರಿವ್ಯೂ ಹಾಕಿದಾಗ ತುಂಬಾ ಜನ ಎದ್ದು ಇದು ಯಾವ್ದೋ ಹಳ್ಳಿಗಾಡಿನ ರೈತರದು ಡಾಕ್ಯುಮೆಂಟ್ರಿ ಇದು ಅಂತ ಆ ಸಿನಿಮಾ ನೂರಾ ನಾಲ್ಕು ವಾರ ಓಡಿಸೋ ಅಂದ್ರೆ ಅದನ್ನ ಹೇಳ್ತೀವಿ ಮಾಯೆ ಅಂತ ತುಂಬಾ ಜನ ನನಗೆ ತುಂಬಾ ಟ್ಯಾಲೆಂಟ್ ಇದೆ ಸ್ಟಾರ್ ಹಾಕ್ಬಹುದು ತುಂಬಾ ಜನ ನನ್ಗೆ ಹಣ ಇದೆ ಸ್ಟಾರ್ ಆಗ್ಬಹುದು ನನ್ಗೆ ಅದೃಷ್ಟ ಇದೆ ನನ್ನ ಹಿನ್ನೆಲೆ ಚೆನ್ನಾಗಿದೆ ಏನೂ ಇಲ್ಲ ಇನ್ನೇನೋ ಒಂದು ಬೇಕು ಅದೇನೋ ಅಂತ ಯಾರಿಗೂ ಗೊತ್ತಿಲ್ಲ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಹೋಗ್ತೀನಿ ನಾನು ಒಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು ವೇದಿಕೆಯಲ್ಲಿ ಒಂದು ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೆ ಮೇಲ್ಕೋಟೆ ಶೂಟಿಂಗ್ ಮಾಡ್ಬೇಕು ನಾನು ಮೇಲ್ಕೋಟೆಯಲ್ಲಿ ಈ ಬೇಸಿಗೆ ಕಾಲಕ್ಕೂ ಮಳೆಗಾಲಕ್ಕೂ ಮಧ್ಯೆ ಒಂದು ಋತು ಇದೆ ಅಲ್ಲಿ ಸನ್ಸೆಟ್ ಸನ್ ರೈಸ್ ಬಿಫೋರ್ ಸನ್ ಬಹಳ ಬ್ಯೂಟಿಫುಲ್ ಆಗಿರುತ್ತೆ ಸ್ಕೈ ಅದನ್ನು ತೆಗೆಯೋದಕ್ಕೆ ಬಹಳ ಜನ ಡೈರೆಕ್ಟರ್ ಕಾಯ್ತಿರ್ತಾರೆ ಸಿಗೋದಿಲ್ಲ ನಾನು ಆ ಸೀಸನ್ ಇದನ್ನ ಶೂಟಿಂಗ್ ಮಾಡಬೇಕು ನಾನು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ ನಾನ್ ಗಂಟೆಗೆ ಹೇಳಿದ್ದೀನಿ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಇದು ಕಾಲಿಗೆ ಶಾರ್ಟ್ ಅಂತ ಆಯ್ತು ಸರ್ ಹೋಗೋಣ ಎಲ್ಲ ಸಿದ್ಧತೆ ಮಾಡ್ಕೊಂಡು ಯೂನಿಟ್ ಎಲ್ಲ ಬಂದಿದೆ ನಾವೆಲ್ಲ ಕಾಯ್ತಾ ಇದ್ದೀವಿ ಅವರು ಬರಲಿಲ್ಲ ಏಳು ಗಂಟೆಗೆ ಬಂದ ಅದು ಕರೆಕ್ಟಾಗಿ ಎರಡೂವರೆಯಿಂದ ಮೂರು ನಿಮಿಷ ಮಾತ್ರ ಅವಕಾಶ ಕೊಡತ್ತದು ಹೊಟ್ಟಾಯ್ತು ಅದು ಏಳು ಗಂಟೆಗೆ ಬಂದಾಗ ಏನು ಹೇಳೋಕ್ಕಾಗತ್ತೆ ನಾನು ಏನು ಕೇಳಿ ಏನು ಹೇಳಲಿ ಅಲ್ಲಿಂದ ಓಡಬೋದು ಸಾ ತಪ್ಪಾಗೋಯ್ತು ಸಾರಿ ಸಾರ್ ನಾನು ಬಿಸ್ನೀರು ಬರಲಿಲ್ಲ ಸರ್ ನಮ್ಮ ಮ್ಯಾನೇಜರ್ ಹೇಳಿದ್ದೆ ಸರ್ ಎದ್ದೇ ಇಲ್ಲ ಅವರು ಅಂತ ಬಿಸಿನೀರ್ ಬರಲಿಲ್ಲ ಸರ್ ಆಯ್ತು ಓಕೆ ನಾಳೆ ಮಾಡೋಣ ಇಟ್ಬಿಡಿ ಡಿಸ್ಕಶನ್ ವೇಸ್ಟ್ ಹೋಯ್ತದು ನಾಳೆ ಮಾಡಣ ನಾಳೆ ಸರ್ ನಿಮ್ಗಿಂತ ಮೊದಲು ನಾನು ಇರ್ತೀನಿ ಸರ್ ಓಕೆ ಆಯ್ತು ನಾನು ಮ್ಯಾನೇಜರ್ ಹೇಳಿದೆ ಮೈಸೂರಿಂದ ಬರಬೇಕಾಗಿತ್ತು ಮ್ಯಾನೇಜರ್ ಹೇಳಿದೆ ಇವ್ನು ಮೈಸೂರಿಂದ ಎದ್ದು ಬರೋದು ಕಷ್ಟ ಆಗತ್ತಪ್ಪ ಇಲ್ಲಿ ಐ ಬಿ ಇದೆ ಅದು ರೂಮ್ ಹಾಕ್ಬಿಟ್ಟು ಪಕ್ಕದ ನೀನು ರೂಮ್ ಹಾಕ್ಬಿಟ್ಟು ನೀನು ರೂಮ್ ತಗೊಂಡು ನೀನು ಅದು ಮಲ್ಕೋ ಬೆಳಿಗ್ಗೆ ಅವ್ನು ಎಬ್ಬಸು ನಿನ್ನ ನಾನು ಎಬ್ಸ್ತೀನಿ ಅಂತ ಹೇಳಿದೆ ಈ ಕೆಲಸ ನಾವು ಎನ್ ಆರ್ ಯೂನಿಟ್ ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ವಿ ಯಥಾ ಪ್ರಕಾರ ಶಾಟ್ ತೆಗಿತೀವಿ ಇವತ್ತು ನಾಳೆ ತೆಗಿತೀವಿ ಹೇಳಿ ಯಥಾ ಪ್ರಕಾರ ಸೇಮ್ ಬೆಳಗ್ಗೆ ಎಲ್ಲ ಯೂನಿಟ್ ಎಲ್ಲ ಬಂದ್ವಿ ಆ ನೋಡಿದ್ರೆ ಅದು ಈ ಬೆಟ್ಟ ನೋಡಿದ್ರೆ ಕಲ್ಲಿನ ಬಂಡೆ ಹೀರೋ ಅಲ್ಲಿ ಕಾಯ್ತಾ ಇದ್ರೆ ಫುಲ್ ಯೂನಿಟ್ ಲೇಟ್ ಆಗಿ ಬರ್ತಾ ಇದೆ ನಾನು ಏನೇ ಆಯ್ತು ಹೀರೋ ಕಾಯ್ತಾ ಇದ್ರೆ ಲೇಟ್ ಆಗಿ ಬರ್ತಾ ಇದೀವಲ್ಲ ನಾವು ಕ್ಯಾಮ್ರಾ ಎಲ್ಲ ಜೊತೆಲಿ ಇದೆ ಎತ್ಕೊಂಡು ಓಡ್ ಓಡ್ ಓಡ್ರಿ ಬಂದ್ರೆ ಅಲ್ಲಿದ್ದ ಹೀರೋ ನಮ್ಮ ಹೀರೋ ಅಲ್ಲ ರಜನಿಕಾಂತ್ ಅವರು ಇದಾರಲ್ಲ ರಜನಿಕಾಂತ್ ಅವರಿದ್ದ ಬಂಡೆ ಮೇಲೆ ಯೂನಿಟ್ ಬಂದಿಲ್ಲ ಇನ್ನು ಅವ್ರು ನಿಂತ್ಕೊಂಡಿದ್ದಾರೆ ಸರ್ ನಮಗೆ ಒಂದ್ ಸೆಕೆಂಡ್ ಶಾಕ್ ಆಗೋಯ್ತು ಅವರು ಅವ್ರ ಯೂನಿಟ್ ಬಂತು ಅಂತ ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ ಬೆಳಗ್ಗೆ ನಾವು ಗೊತ್ತಾಗಲ್ಲ ಯಾರು ಬಂದ್ರು ಏನು ಅಂತ ಸರಿ ಅವ್ ಒಂದ್ ಸೆಕೆಂಡ್ ವಿಷ ಅವ್ರು ಇದಾರಲ್ಲ ಹೋದೆ ಸರಿ ಹೋದೆ ನಮಸ್ಕಾರ ಮಾಡಿ ಏನು ಹೋಗಿಲ್ಲ ಅವ್ರು ಮೂಡಿ ಅವರು ಅವ್ರ ಹತ್ರ ಮಾತಾಡ್ತಾರೆ ವಾಪಸ್ ಬಂದ್ಬಿಟ್ವಿ ಎರಡು ನಿಮಿಷದಲ್ಲಿ ಯೂನಿಟ್ ಎಲ್ಲ ಬಂತು ನಾನೇನು ಶಾರ್ಟ್ ತೆಗಿಬೇಕು ಆ ಯೂನಿಟ್ ಆ ಶಾರ್ಟ್ ತೆಗ್ದ ಅವರು ಶಾರ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ಜಾಗದಲ್ಲಿ ಈ ಹೀರೋ ಕಾರ್ ಹೋಗ್ತೀನಿ ಮ್ಯಾನೇಜರ್ ಕೇಳಿದೆ ಇವ್ರ ಏನು ಮಾತಾಡಿಲ್ಲ ಏನಪ್ಪ ಬಿಸಿದಿರಲ್ಲ ಬಂತ ಇಲ್ಲ ಸರ್ ನಾನು ನಾಲ್ಕು ಗಂಟೆಯಿಂದ ಬಾಗಿಲು ಬಡ್ದು ಬಡ್ದು ಸಾಕಾಯ್ತು ಇದ್ದೊಳ್ಳೇ ಇಲ್ಲ ಸರ್ ಯಾಕೆ ಇದ್ದೊಳ್ಳಿಲ್ಲ ಅವ್ರು ಮಲಗಿದ್ದ ನಾಲ್ಕು ಗಂಟೆ ಸರ್ ಅದಾದ್ಮೇಲೆ ಅವ್ರು ಮಲಗಿಬಿಟ್ರಿ ಅದಾದ್ಮೇಲೆ ಎದ್ದೊಳ್ಳೆ ಇಲ್ಲ ಅವ್ರ ಹೆಸರು ಕೇಳಬೇಡಿ ನನಗೆ ನಾನು ಯಾಕೆ ಈ ವಿಷಯ ಹೇಳ್ತೀನಿ ಅಂದರೆ ಡೆಡಿಕೇಶನ್ ಅನ್ನೋದು ಬಹಳ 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 ಮುಖ್ಯ ಡೆಡಿಕೇಶನ್ ಇಲ್ಲದೆ ನಾನು ಏನೂ ಆಗಿಲ್ಲ ಅಂತ ಅನ್ಕೋಬಾರ್ದು ಡೆಡಿಕೇಶನ್ ಬಹಳ ಮುಖ್ಯ